ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ. ಆ? ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ಆ?
ಏನ್ ಮಾಡ್ತಾ ಇದೀವಿ ಲೈವ್?
ನವಿಲು ಸಾರಂಗ ಪಕ್ಷಿಗ ಹೇಗೆ ಚಿತ್ರದಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನ ಹೇಗೆ ಥಳಥಳಿಸುತ್ತಿದೆ.
ಇವತ್ತು ರೋಡ್ ಮೇಲೆ ಇವತ್ತು ಬಿಟ್ರೆ ನಾಳೆ ಬಿಡುತ್ತೆ. ಪ್ರಾಕ್ಟೀಸ್ ಮಾಡಕ್ ಹೋದ್ರೆ ಹಾಕಿದ್ದೀನಿ.
ಆ ನವಿಲು ಸಾರಂಗ ಪಕ್ಷಿಗ ಹೇಗೆ ಚಿತ್ರದಿ ನಗುತ್ತಿದೆ, ಮುತ್ತು ಮಾಣಿಕ್ಯ ರತ್ನ ಹೇಗೆ ಥಳಥಳಿಸುತ್ತಿದೆ. ದೇವಲೋಕಾದಿಲೋಕ ಮೆರುಗಿದರಗಿಳಿದಂತಿದೆ. ಆ ದೇವಲೋಕಾದಿಲೋಕ ಮೆರುಗಿದರಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಆ ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ. ಆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಅಬ್ಬಾ, ಅದ್ಭುತವಾದ ಶಿಲ್ಪಿಗಳ ಕೈ ಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಸಾಲುಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ಈ ಮಂದಿರದಲ್ಲಿ ರಂಭೆ, ಊರ್ವಶಿ, ಮೇನಕ, ತಿಲೋತ್ತಮೆಯರಂತಹ ಮನಮೆಚ್ಚಿಸುವಂತಹ ಕುಸುಮ ಕೋಮಲಗಳನ್ನು ಸಿದ್ಧ ಮಾಡಿಕೊಟ್ಟಿರುವಂತಿದೆಯಲ್ಲ ಈ.
ಭಲೆ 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 ಕಪಟ ನಾಟಕ ಸೂತ್ರಧಾರಿ, ಭಲೆ! ಈ ನಿನ್ನ ಭಕ್ತರನ್ನು ನಿನ್ನ ಕಣ್ ಸನ್ನೆಯಿಂದ ಅಚ್ಚರಿಸುವ ಈ ನಿನ್ನ ಮಾಯಾಜಾಲವನ್ನು ನಾನೇನು ಅರಿತವನೆಂದು ಭಾವಿಸಿದೆಯಾ ಮುರಾರಿ? ಆ? ಬಳಿರೇ ಏನಿದು ಕಣ್ ಸನ್ನೆಯ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು ಕಣ್ ಸನ್ನೆಯ ಕಪಟ ಮೋಸ? ಭರತ ಖಂಡ ಸ್ವತಂತ್ರ ಪ್ರಣಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯರಿಸಿ ಮೃತ್ಯುತಾಂಡವ ಪ್ರಣಯ ಮೃತ್ಯು ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕವನು ಸಹಿಸಲಾರ. ರಣದೋ ಆಯುಧವಂ ಧರಿಸದಿರೆ. ಏ, ಏ, ರಣದ ಆಯುಧವಂ ಧರಿಸದಿರೆ. ಕೃಷ್ಣ, ಪಾಂಡವರಂ ಅದೆಂತು ಪಾಲಿಪೆಯೋ? ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ, ಆ. ಕೃಷ್ಣ, ನೀನು ಬಲು ಕಪಟಿ, ಬಹು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲೂ ಈ ಅರ್ಜುನನು ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಅದು ಸಾಧ್ಯವೇ? ಅದೆಂದಿಗೂ ಸಾಧ್ಯವಿಲ್ಲ.